ಗುಣಾಕಾರ ಆರರಿಂದ ಗುಣಾಕಾರ ಮಾಡೋದು ಹೇಗೆ ಅಂತ ನೋಡೋಣ. ಆರು ಮೂರಲಿ ನೋಡ್ಕೋಬೇಕು ಎಲ್ಲಿದೆ, ಆರು ಮೂರಲಿ ಹದಿನೆಂಟು. ಈ ಹದಿನೆಂಟನ್ನ ಇಲ್ಲಿ ಬರ್ಕೋಬೇಕು. ಇಲ್ಲಿ ಎಂಟು ಬರ್ಕೊಂಡು ಮೇಲೆ ಒಂದು ಬರ್ಕೊಬೇಕು. ಆರು ಎರಡ್ಲಿ ಆರು ಎರಡ್ಲಿ ಹನ್ನೆರಡು, ಆರು ಎರಡ್ಲಿ ಹನ್ನೆರಡು, ಹನ್ನೆರಡು ಪ್ಲಸ್ ಒಂದು ಎಷ್ಟು? ಹದಿಮೂರು, ನೂರ ಮೂವತ್ತ ಎಂಟು. ನೆಕ್ಸ್ಟ್ ಆರರಿಂದ ನೂರ ನಲ್ವತ್ತನ್ನ ಗುಣಾಕಾರ ಮಾಡೋಣ. ಆರು ಸೊನ್ನೆಗೆ ನೋಡ್ಕೋಬೇಕು, ಆರು ಸೊನ್ನೆಗೆ ಎಷ್ಟಿದೆ? ಸೊನ್ನೆ. ಆರು ಸೊನ್ನೆಗೆ ಸೊನ್ನೆ. ಆರು ನಾಲ್ಕಲಿ ಇಲ್ಲಿದೆ, ಆರು ನಾಲ್ಕಲಿ ಇಪ್ಪತ್ತ ನಾಲ್ಕು. ಈ ಇಪ್ಪತ್ನಾಲ್ಕನ್ನ ಇಲ್ಲಿ ಬರ್ಕೋಬೇಕು. ನಾಲ್ಕು ಇಲ್ಲಿ ಬರ್ಕೊಂಡು ಇಲ್ಲಿ ಎರಡು ಬರ್ಕೊಬೇಕು, ಒಂದ್ರ ಮೇಲೆ ಎರಡು ಬರ್ಕೋಬೇಕು. ಆರೊಂದ್ಲಿ ಆರು, ಆರು ಆರೊಂದ್ಲಿ ಆರು, ಆರು ಪ್ಲಸ್ ಎರಡು ಕೂಡ್ಕೋಬೇಕಾಗುತ್ತೆ. ಆರು ಪ್ಲಸ್ ಎರಡು ಎಷ್ಟು? ಎಂಟು. ಉತ್ತರ ಎಷ್ಟು? ಎಂಟುನೂರ ನಲ್ವತ್ತು. ಐದರಿಂದ ಐ ಐನೂರ ಎಂಟನ್ನ ಗುಣಾಕಾರ ಮಾಡೋಣ. ಆರು ಎಂಟ್ಲಿ ಎಲ್ಲಿದೆ? ಆರು ಎಂಟ್ಲಿ ನಲ್ವತ್ತ ಎಂಟು. ಈ ನಲ್ವತ್ತೆಂಟನ್ನು ಇಲ್ಲಿ ಬರ್ಕೊಳ್ಳೋಣ. ಎಂಟು ಇಲ್ಲಿ ಬರ್ಕೊಂಡು ಸೊನ್ನೆ ಮೇಲೆ ನಾಲ್ಕು ಬರ್ಕೊಳ್ಳೋಣ. ಆರು ಸೊನ್ನೆಗೆ ಸೊನ್ನೆ, ಆರು ಸೊನ್ನೆಗೆ ಸೊನ್ನೆ, ಸೊನ್ನೆ ಇಲ್ಲಿ ಬರ್ಕೊಳ್ಳೋಕ್ಕಿಂತ ಸೊನ್ನೆ ಮೇಲೆ ಏನಿದೆ? ನಾಲ್ಕಿದೆ. ಆ ನಾಲ್ಕನ್ನು ಇಲ್ಲಿ ಬರ್ಕೋಬೇಕು. ನೆಕ್ಸ್ಟು ಆರು ಐದ್ಲಿ ಎಲ್ಲಿದೆ? ಆರು ಐದ್ಲಿ ಮೂವತ್ತು. ಈ ಮೂವತ್ತನ್ನು ಇಲ್ಲಿ ಬರ್ಕೊಳ್ಳೋಣ. ಆರು ಐದ್ಲಿ ಮೂವತ್ತು. ಉತ್ತರ ಎಷ್ಟು? ಮೂರು ಸಾವಿರದ ನಲವತ್ತ ಎಂಟು. ಆರರಿಂದ ಏಳ್ನೂರ ಅರವತ್ತೊಂದನ್ನ ಗುಣಾಕಾರ ಮಾಡೋಣ. ಆರೊಂದ್ಲಿ ಆರೊಂದ್ಲಿ ಎಲ್ಲಿದೆ? ಆರೊಂದ್ಲಿ ಆರು. ಈ ಆರನ್ನ ಇಲ್ಲಿ ಬರ್ಕೊಳ್ಳೋಣ. ಆರು ಆರ್ಲಿ ಎಲ್ಲಿದೆ? ಆರು ಆರ್ಲಿ ಮೂವತ್ತ ಆರು. ಈ ಮೂವತ್ತಾರನ್ನ ಇಲ್ಲಿ ಬರ್ಕೊಳ್ಳೋಣ. ಇಲ್ಲಿ ಆರು ಬರ್ಕೊಂಡು ಇಲ್ಲಿ ಮೂರು ಬರ್ಕೋಬೇಕು. ಏಳರ ಮೇಲೆ ಮೂರು ಬರ್ಕೋಬೇಕು. ಏಳು ಆರು ಏಳ್ಲಿ ಆರು ಏಳ್ಲಿ ಆರು ಏಳ್ಲಿ ನಲ್ವತ್ತ ಎರಡು. ನಲ್ವತ್ತೆರಡು ಪ್ಲಸ್ ಮೂರು, ನಲ್ವತ್ತೆರಡು, ನಲ್ವತ್ತ್ಮೂರು, ನಲ್ವತ್ತ್ನಾಲ್ಕು, ನಲ್ವತ್ತೈದು ಎಷ್ಟಾಯಿತು? ನಾಲ್ಕು ಸಾವಿರದ ಐನೂರ ಅರವತ್ತ ಆರು. ಇಷ್ಟು ಆರರಿಂದ ಮುನ್ನೂರ ಅರವತ್ತ್ನಾಲ್ಕನ್ನ ಗುಣಾಕಾರ ಮಾಡೋಣ. ಆರು ನಾಲ್ಕಲಿ ಇಲ್ಲಿದೆ, ಆರು ನಾಲ್ಕಲಿ ಇಪ್ಪತ್ತ ನಾಲ್ಕು. ಈ ಇಪ್ಪತ್ತ್ನಾಲ್ಕನ್ನ ಇಲ್ಲಿ ಬರ್ಕೊಳ್ಳೋಣ. ನಾಲ್ಕು ಇಲ್ಲಿ ಬರ್ಕೊಂಡು ಮೇಲೆ ಎರಡು ಬರ್ಕೊಬೇಕು.
ಆರಾರ್ಲಿ ಆರಾರ್ಲಿ ಮೂವತ್ತ ಆರು, ಮೂವತ್ತಾರು ಪ್ಲಸ್ ಎರಡು ಎಷ್ಟು? ಮೂವತ್ತಾರು, ಮೂವತ್ತೇಳು, ಮೂವತ್ತ ಎಂಟು. ಮೂವತ್ತೆಂಟಕ್ಕೆ ಎಂಟು ಇಲ್ಲಿ ಬರ್ಕೊಂಡು ಮೇಲೆ ಮೂರು ಬರ್ಕೊಳ್ಳೋಣ. ಮೂರು ಮೇಲೆ ಮೂರು ಬರ್ಕೊಳ್ಳೋಣ. ಆರು ಮೂರ್ಲಿ ಆರು ಮೂರ್ಲಿ ಆರು ಮೂರ್ಲಿ ಹದಿನೆಂಟು, ಹದಿನೆಂಟು ಪ್ಲಸ್ ಮೂರು ಎಷ್ಟು? ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತ ಒಂದು. ಎಷ್ಟು ಉತ್ತರ? ಎರಡು ಸಾವಿರದ ನೂರ ಎಂಬತ್ತ ನಾಲ್ಕು. ನೆಕ್ಸ್ಟು ಆರರಿಂದ ಒಂಬೈನೂರ ಒಂದನ್ನ ಗುಣಾಕಾರ ಮಾಡೋಣ. ಆರೊಂದ್ಲಿ ಇಲ್ಲಿದೆ, ಆರೊಂದ್ಲಿ ಆರು, ಆರೊಂದ್ಲಿ ಆರು, ಆರು ಸೊನ್ನೆಗೆ ಸೊನ್ನೆ, ಆರು ಸೊನ್ನೆಗೆ ಸೊನ್ನೆ, ಇಲ್ಲಿದೆಲ್ಲ ಆರು ಸೊನ್ನೆಗೆ ಸೊನ್ನೆ. ನೆಕ್ಸ್ಟು ಆರು ಒಂಬತ್ತಲಿ ಆರು ಒಂಬತ್ತಲಿ ಐವತ್ತ ನಾಲ್ಕು. ಈ ಐವತ್ನಾಲ್ಕನ್ನ ಇಲ್ಲಿ ಬರ್ಕೋಬೇಕು. ಐದು ಸಾವಿರದ ನಾನ್ನೂರ ಆರು ಉತ್ತರ. ಅರ್ಥ ಆಯ್ತಲ್ಲ? ಇಷ್ಟ ಆಗಿರೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.